ಆತ್ಮೀಯ ವೀಕ್ಷಕರಿಗೆಲ್ಲ Buy to Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಹೊಸ ಟೂ ಬಿ ಎಚ್ ಕೆ ಮನೆ ಮತ್ತು ಅಂಗಡಿ ಇರುವಂತಹ ಒಂದು ಒಳ್ಳೆಯ ಪ್ರಾಪರ್ಟಿಯನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಮನೆಯ ಒಳಗೆಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋದಕ್ಕಿಂತ ಮುಂಚೆ ಮನೆಯ ಹೊರಭಾಗದಲ್ಲಿ ಕಂಪ್ಲೀಟ್ ಆಗಿ ನಮಗೆ ಮನೆಯ ಫ್ರಂಟ್ ಎಲಿವೇಶನ್ ಈ ರೀತಿಯಾಗಿ ಕಾಣಿಸ್ತದೆ. ಅದರ ಜೊತೆಗೆ ಇಲ್ಲಿ ಟೈಲ್ಸ್ ಮತ್ತು ಗ್ರಾನೈಟ್ ಇಂದ ಫಿನಿಶ್ ಮಾಡಿರೋದನ್ನು ಕೂಡ ನಾವು ಅಬ್ಸರ್ವ್ ಮಾಡಬಹುದು. ಅಂಡ್ ಈ ಒಂದು ಮನೆಯ ಬಳಿ ನಿಮಗೆ ಒಳ್ಳೆಯ ಕಾಂಕ್ರೀಟ್ ರೋಡ್ ಫೆಸಿಲಿಟಿ ಕೂಡ ಇರ್ತದೆ. ಅದರ ಜೊತೆಗೆ ಈ ಒಂದು ಏರಿಯಾ ಕೂಡ ತುಂಬಾನೇ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದ್ದು ಇಲ್ಲಿ ಸಾಕಷ್ಟು ಮನೆಗಳನ್ನು ನಾವು ನೋಡಬಹುದಾಗಿದೆ. ಓಕೆ, ನೆಕ್ಸ್ಟ್ ಮನೆಯ ಆವರಣಕ್ಕೆ ನಾವು ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಕಂಪ್ಲೀಟ್ ಆಗಿ ಮನೆಯ ಸುತ್ತ Compound wall, ಗೇಟ್ ಹಾಗೆ ಕಾರ್ ಪಾರ್ಕಿಂಗ್, ಅಂಗಡಿ ಪ್ರತಿಯೊಂದನ್ನು ಕೂಡ ಇಲ್ಲಿ ನೋಡಬಹುದಾಗಿದೆ. ಇಲ್ಲಿ ನಾವು ಗಮನಿಸೋದಾದ್ರೆ ಈ ಒಂದು ಕಾರ್ ಪಾರ್ಕಿಂಗ್ ಏರಿಯಾದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಫ್ಲೋರಿಂಗ್ ಟೈಲ್ಸ್ ನಿಂದ ಫಿನಿಶ್ ಮಾಡಿರ್ತಾರೆ. ಹಾಗೆಯೇ ಅಪ್ ಟು ಮನೆಯವರೆಗೂ ಕೂಡ ಈ ಒಂದು ಟೈಲ್ಸ್ ಕಂಟಿನ್ಯೂ ಆಗಿರ್ತದೆ. ನಾವು ಒಂದು ಮನೆಯನ್ನು ಬೈ ಮಾಡ್ತೇವೆ ಅಂತಂದ್ರೆ ಖಂಡಿತವಾಗ್ಲೂ ಆ ಮನೆಯ ಜೊತೆಗೆ ಸುತ್ತಮುತ್ತಲಿನ ವಾತಾವರಣ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಈ ಒಂದು ಮನೆ ಏನಿದೆ ಈ ಏರಿಯಾ ಕೂಡ ನಿಮಗೆ ಡೀಸೆಂಟ್ ಅಂಡ್ ರೆಸಿಡೆನ್ಷಿಯಲ್ ಏರಿಯಾ ಆಗಿದ್ದು ಅಂಡ್ ಇಲ್ಲಿ ನೀವು ಒಂದು ಒಳ್ಳೆಯ ಪರಿಸರವನ್ನು ಕೂಡ ನೋಡಬಹುದು. ಓಕೆ, ನೆಕ್ಸ್ಟ್ ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ ಈ ಮನೆಯಲ್ಲಿ ಬಾವಿ ಇರ್ತದೆ. ಹಾಗೆ ಈ ಒಂದು ಮನೆಯಲ್ಲಿ ಒಟ್ಟು ಮೂರು ತೆಂಗಿನ ಮರಗಳು ಕೂಡ ಇರ್ತದೆ. ನೆಕ್ಸ್ಟ್ ಈ ಕಡೆ ನೋಡೋದಾದ್ರೆ ನಿಮಗೆ ಇಲ್ಲಿ ವಾಟರ್ ಟ್ಯಾಂಕ್ ಆಗಿರ್ಬೋದು, ಬಾವಿ ಆಗಿರ್ಬೋದು, ವಾಷಿಂಗ್ ಸ್ಟೋನ್ ಪ್ರತಿಯೊಂದು ಕೂಡ ಕಾಣಿಸ್ತದೆ. ಮತ್ತೆ ಈ ಒಂದು ಮನೆಯಲ್ಲಿ ನಮಗೆ ಸ್ವಲ್ಪ ವಿಶೇಷವಾಗಿ ಕಾಣಿಸೋದು ಅಂತಂದ್ರೆ ಈ ತುಳಸಿ ಕಟ್ಟೆ. ಇಲ್ಲಿ ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತೇಳಿ ಕಂಪ್ಲೀಟ್ ಆಗಿ ಗ್ರಾನೈಟ್ ಇಂದ ಫಿನಿಶ್ ಮಾಡಿದ್ದಾರೆ. ಹಾಗೇನೆ ಈ ಒಂದು ತುಳಸಿ ಕಟ್ಟೆ ಕೂಡ ಈ ಮನೆಗೆ ಹೈಲೈಟ್ ಅಂತಾನೆ ಹೇಳ್ಬೋದು. ಓಕೆ, ನೆಕ್ಸ್ಟ್ ಈಗ ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ ಐದು ಸೆನ್ಸ್ ಇರುವಂತದ್ದು. ಅಂದ್ರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎರಡು ಸಾವಿರದ ನೂರ ಎಪ್ಪತ್ತೈದು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆ ಈ ಒಂದು ಮನೆಯನ್ನ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಲಾಗಿರ್ತದೆ. ಓಕೆ, ನಮಗೆ ಮನೆಯ ಮೈನ್ ಎಂಟ್ರೆನ್ಸ್ ಕಂಪ್ಲೀಟ್ ಆಗಿ ಈ ರೀತಿಯಾಗಿ ಕಾಣಿಸ್ತದೆ.
ಈ ಮನೆಯನ್ನ ಹದಿನಾಲ್ಕು ಪಿಲ್ಲರ್ಗಳಿಂದ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಸೊ ಈ ಒಂದು ಮನೆ ತುಂಬಾನೇ ಸ್ಟ್ರಾಂಗ್ ಆಗಿದ್ದು ನೀವು ಮನೆಯ ಮೇಲೆ ಇನ್ನೂ ಎರಡು ಮೂರು ಅಂತಸ್ತುಗಳನ್ನ ಆರಾಮಾಗಿ ಕಟ್ಬಹುದು. ಸಪೋಸ್ ನೀವೇನಾದರೂ ಈ ಮನೆಯ ಮೇಲೆ ರೂಮ್ಗಳನ್ನ ಕನ್ಸ್ಟ್ರಕ್ಟ್ ಮಾಡಿ ಬಾಡಿಗೆ ಕೊಡ್ತೀರಾ ಅಂದ್ರೂ ಈ ಏರಿಯಾದಲ್ಲಿ ಒಳ್ಳೆಯ ಬಾಡಿಗೆ ಕೂಡ ಬರ್ತದೆ. ಮನೆಯ ಒಳಗೆ ಹೋಗೋದಕ್ಕಿಂತ ಮುಂಚೆ ಮನೆಯ ಮೈನ್ ಎಂಟ್ರೆನ್ಸ್ ಅನ್ನ ನೋಡ್ಬೋದು. ಕಂಪ್ಲೀಟ್ ಆಗಿ ವಾಲ್ ಟೈಲ್ಸ್ನಿಂದ ಫಿನಿಶ್ ಮಾಡಿದ್ದಾರೆ. ಇದು ಕೂಡ ಮನೆಯ ಒಂದು ಹೈಲೈಟ್ ಅಂತಾನೆ ಹೇಳ್ಬೋದು. ಇದರಿಂದ ಮನೆ ಕೂಡ ತುಂಬಾನೇ ಅಟ್ರಾಕ್ಟ್ ಆಗಿ ಕಾಣಿಸ್ತಾ ಇದೆ. ಸಾಮಾನ್ಯವಾಗಿ ತುಂಬಾ ಜನ ಮನೆಯ ಮೇನ್ ಡೋರ್ ಈಸ್ಟ್ ಅಥವಾ ನಾರ್ತ್ ಫೇಸಲ್ಲಿ ಇರುವಂತಹ ಮನೆಗಳನ್ನ ಹುಡುಕ್ತಾ ಇರ್ತಾರೆ. ಸೊ ಅದೇ ರೀತಿಯಾಗಿ ಈ ಒಂದು ಮನೆಯ ಮೇನ್ ಡೋರ್ ಕೂಡ ನಾರ್ತ್ ಫೇಸಲ್ಲಿ ಇರ್ತದೆ. ಮತ್ತೆ ಮನೆಯ ಮುಂಭಾಗದಲ್ಲಿ ಕಂಪ್ಲೀಟ್ ಆಗಿ ನಾವು ಟೈಲ್ಸ್ ಫ್ಲೋರಿಂಗ್ ಅನ್ನ ನೋಡ್ತೇವೆ. ಅಂಡ್ ಇಲ್ಲಿ ನಿಮಗೆ ಸೈಡ್ ಅಲ್ಲಿ ಟೆರೆಸ್ಗೆ ಹೋಗ್ಲಿಕ್ಕೆ ಸ್ಟೆಪ್ ಅನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೆಕ್ಸ್ಟ್ ನಾವಿಲ್ಲಿ ನಿಮಗೆ ತೋರಿಸ್ತಾ ಇರುವಂತಹ ಈ ಒಂದು ಮೇನ್ ಡೋರ್ ಅನ್ನ Saguvani ವುಡನ್ ಇಂದ ಮಾಡಲಾಗಿರ್ತದೆ. ಹಾಗೇನೆ ಈ ಒಂದು ಡೋರ್ ಫ್ರೇಮ್ ಆಗಿರ್ಬೋದು ಅಥವಾ ಮೇನ್ ಡೋರ್ ಡಿಸೈನ್ ಅನ್ನ ನೀವು ಗಮನಿಸಬಹುದು. ಆನೆ ಮತ್ತೆ ಕಲಶ ಇರುವಂತಹ ಒಂದು ಸುಂದರವಾದ ಡಿಸೈನ್ ಅಲ್ಲಿ ಈ ಒಂದು ಮೇನ್ ಡೋರ್ ಇರ್ತದೆ. ಮತ್ತೆ ಮನೆಯ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಬ್ಯೂಟಿಫುಲ್ ಆಗಿರುವಂತಹ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಹಾಗೇನೆ ಈ ಒಂದು ಲಿವಿಂಗ್ ಏರಿಯಾ ಕಂಪ್ಲೀಟ್ ಆಗಿ ಗ್ರಾನೈಟ್ ಫ್ಲೋರಿಂಗ್ ಇಂದ ಫಿನಿಶ್ ಆಗಿರ್ತದೆ. ಈ ಮನೆ complete independent two B H K ಮನೆ ಆಗಿರೋದ್ರಿಂದ ನಾವು ಈ ಮನೆಯಲ್ಲಿ ಎರಡು ಬೆಡ್ರೂಮ್ಗಳನ್ನ ನೋಡ್ತೇವೆ. ಹಾಗೇನೆ ಎರಡು ಬೆಡ್ರೂಮ್ಗಳು ಕೂಡ ಲಿವಿಂಗ್ ಏರಿಯಾಗೆ ಅಟ್ಯಾಚ್ ಆಗಿರ್ತದೆ. ಎಗೈನ್ ನಾವು ಈ ಒಂದು ಲಿವಿಂಗ್ ಏರಿಯಾವನ್ನ ನೋಡೋದಾದ್ರೆ ಇಲ್ಲಿ ವೆಂಟಿಲೇಷನ್ ಪರ್ಪಸ್ ವಿಂಡೋಗಳನ್ನ ಪ್ರೊವೈಡ್ ಮಾಡಿದ್ದಾರೆ. ಒಂದು Sliding ವಿಂಡೋ ಆಗಿದ್ರೆ ಮತ್ತೊಂದು ವುಡನ್ ವಿಂಡೋ ಆಗಿರ್ತದೆ. ಈ ಮನೆಯಲ್ಲಿರುವಂತಹ ಎರಡು ಬೆಡ್ರೂಮ್ಗಳನ್ನು ನಾವು ನೋಡೋದಾದ್ರೆ ಫಸ್ಟ್ ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಹಾಗೆ ಸೆಕೆಂಡ್ ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರ್ತದೆ. ಸೊ ನಾವಿಲ್ಲಿ ನಿಮಗೆ ತೋರಿಸ್ತಾ ಇರುವಂತಹ ಈ ಫಸ್ಟ್ ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿದ್ದು ಇಲ್ಲಿ ಟೈಲ್ಸ್ ನಿಂದ ಕಂಪ್ಲೀಟ್ ಆಗಿ ಫ್ಲೋರಿಂಗ್ ಅನ್ನು ಫಿನಿಶ್ ಮಾಡಲಾಗಿರ್ತದೆ. ಹಾಗೆ ಸ್ವಲ್ಪ ಮುಂದೆ ಬಂದ್ರೆ ನಿಮಗೆ ಇಲ್ಲಿ ಸೆಂಟರ್ ಅಲ್ಲಿ ಒಂದು ಶೋಕೇಸ್ ಅನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಅದರ ನೆಕ್ಸ್ಟ್ ಅಲ್ಲಿ ಸೆಕೆಂಡ್ ಬೆಡ್ರೂಮ್ ಕೂಡ ಇರ್ತದೆ. ಮತ್ತೆ ಇಲ್ಲಿ ಎಡಭಾಗದಲ್ಲಿ ನೀವು ನೋಡೋದಾದ್ರೆ ನಿಮಗೆ ದೇವರ ಕೋಣೆ ಈ ರೀತಿಯಾಗಿ ಕಾಣಿಸ್ತದೆ. ಮತ್ತೆ ಸ್ಟ್ರೈಟ್ ಅಲ್ಲಿ ಕಿಚನ್ ಕೂಡ ಇದ್ದು ಅದಕ್ಕೆ ಅಟ್ಯಾಚ್ ಆಗಿ ಶಾಪ್ ಕೂಡ ಇರ್ತದೆ. ಸೆಕೆಂಡ್ ಬೆಡ್ರೂಮ್ ಅಂತ ನೋಡೋದಾದ್ರೆ ಆಸ್ ಯೂಶುವಲ್ ಇಲ್ಲಿ ಕೂಡ ನಿಮಗೆ ಕಂಪ್ಲೀಟ್ ಆಗಿ ಫ್ಲೋರ್ ಅನ್ನ ಟೈಲ್ಸ್ ನಿಂದ ಫಿನಿಶ್ ಮಾಡಲಾಗಿದೆ. ಇಷ್ಟು ಮಾತ್ರ ಅಲ್ಲದೆ ಈ ಒಂದು ಬೆಡ್ರೂಮ್ ಅಲ್ಲಿ ನಾವು ವುಡನ್ ವಿಂಡೋ ಹಾಗೆ ವಾಲ್ ರ್ಯಾಕ್ ಲಿಂಟನ್ ಪ್ರತಿಯೊಂದನ್ನು ಕೂಡ ನೋಡಬಹುದಾಗಿದೆ. ಈ ಮನೆಯನ್ನ ಕನ್ಸ್ಟ್ರಕ್ಟ್ ಮಾಡಿ ಕೇವಲ ನಾಲ್ಕು ತಿಂಗಳಷ್ಟೇ ಆಗಿರುತ್ತದೆ. ತುಂಬಾ ಜನ ಹುಡುಕ್ತಾ ಇರ್ತೀರಾ ಹೊಸ ಮನೆ ಬೇಕು ಅಂತ, ಅಂಥವರಿಗೆಲ್ಲ ಈ ಒಂದು ಮನೆ ಸೂಟೇಬಲ್ ಆಗಿರುತ್ತೆ ಅಂತ ಹೇಳ್ಬೋದು. Because ಈ ಮನೆಯ ಹತ್ತಿರದಲ್ಲೇ English medium school, college, bus stop, cashew factory ಪ್ರತಿಯೊಂದರ ಫೆಸಿಲಿಟಿ ಕೂಡ ಇರ್ತದೆ. ನೀವೇನಾದರೂ ಬೈ ಚಾನ್ಸ್ ಕೆಲಸಕ್ಕೆ ಹೋಗಬೇಕು ಅಂತ ಅನ್ಕೊಂಡಿದ್ರೆ ಈ ಮನೆಯ ಹತ್ತಿರದಲ್ಲೇ ಕ್ಯಾಶು ಫ್ಯಾಕ್ಟ್ರಿ ಕೂಡ ಇರ್ತದೆ. ಸೊ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ಇರೋದ್ರಿಂದ ನೀವು ಆರಾಮಾಗಿ ಹೋಗಿ ಬರ್ಬೋದು. ಸೊ ಇದು ಕೂಡ ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಆಗಿರ್ತದೆ. ಹಾಗಾಗಿ ನೀವೇನಾದರೂ ಈ ಮನೆಯನ್ನ ಬೈ ಮಾಡ್ತೀರಾ ಅಂತಂದ್ರೆ ಖಂಡಿತವಾಗ್ಲೂ one of the best investment ಅಂತ ಹೇಳ್ಬೋದು.
ಈ ಮನೆಯ ಎಲ್ಲ ಬೆಡ್ರೂಮ್, ಲಿವಿಂಗ್ ಏರಿಯಾ ಪ್ರತಿಯೊಂದನ್ನು ಕೂಡ ನಾವು ನೋಡಿದಾದ್ಮೇಲೆ ನೆಕ್ಸ್ಟ್ ಈ ಮನೆಯ ಕಿಚನ್ ಕೂಡ ಯಾವ ರೀತಿ ಇದೆ ಅಂತ ಖಂಡಿತ ನೋಡಲೇಬೇಕು. ಸೊ ಇಲ್ಲಿ ಬಂದರೆ ನಿಮಗೆ ಅಡುಗೆ ಮನೆ ಈ ರೀತಿಯಾಗಿ ಕಾಣಿಸ್ತದೆ. ಸೊ ಇದು ಕೂಡ ಸ್ವಲ್ಪ ವಿಶೇಷವಾಗಿಯೇ ಕೌಂಟರ್ ಟಾಪ್ ಎಲ್ಲ ಇರ್ತದೆ. ಹಾಗೆ ಇಲ್ಲಿ ವೆಂಟಿಲೇಷನ್ ಪರ್ಪಸ್ ಒಂದು ವಿಂಡೋ ಕೂಡ ಇರ್ತದೆ. ಹಾಗೇನೆ ಎಂಟ್ರೆನ್ಸ್ ಅಲ್ಲಿ ನಿಮಗೆ ಈ ರೀತಿ ಫ್ರಿಜ್ ಪಾಯಿಂಟ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಈ ಒಂದು ಕಿಚನ್ ವಾಲ್ ಅನ್ನು ಕೂಡ ಕಂಪ್ಲೀಟ್ ಆಗಿ ಟೈಲ್ಸ್ ನಿಂದ ಕವರ್ ಮಾಡಿದ್ದು, ಇಲ್ಲಿ ಒಂದು ಎಕ್ಸ್ಟ್ರಾ ವಾಲ್ ರ್ಯಾಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೀವು ಬೇಕಾದ್ರೆ ಪಾತ್ರೆಗಳನ್ನ ಕೂಡ ಜೋಡಿಸಬಹುದು, ಇಲ್ಲ ಅಂತಾನೆ ಗ್ರಾಸರಿ ಬಾಕ್ಸ್ ಗಳನ್ನ ಸ್ಟೋರೇಜ್ ಮಾಡಬಹುದು. ಹಾಗೇನೆ ಈಗ ಕಿಚನ್ಗೆ ಅಟ್ಯಾಚ್ ಆಗಿ ಅಟ್ ಪ್ರೆಸೆಂಟ್ ಅಲ್ಲಿ ಒಂದು ಗ್ರಾಸರಿ ಶಾಪ್ ಕೂಡ ರನ್ನಿಂಗ್ ಅಲ್ಲಿ ಇರ್ತದೆ. ಸೊ ತುಂಬಾ ಚೆನ್ನಾಗಿ ವ್ಯಾಪಾರ ಕೂಡ ಆಗ್ತದೆ. ಪರ್ ಡೇ ಸರಿಸುಮಾರು ನಿಮಗೆ ಒಂದೂವರೆಯಿಂದ ಎರಡೂವರೆ ಸಾವಿರದವರೆಗೂ ಈ ಒಂದು ಶಾಪಲ್ಲಿ ದುಡಿಬಹುದು. ಸೊ ನೀವು ಬೇಕಂದ್ರೆ ಈ ಒಂದು ಶಾಪನ್ನ ಕಂಟಿನ್ಯೂ ಕೂಡ ಮಾಡಬಹುದು, ಇಲ್ಲ ಅಂತಂದ್ರೆ ಅದನ್ನ ಕ್ಲೋಸ್ ಮಾಡಿ ನೀವು ಅದನ್ನ ಡೈನಿಂಗ್ ಏರಿಯಾ ಟೈಪ್ ಅಲ್ಲಿ ಯೂಸ್ ಮಾಡ್ಕೊಳ್ಬಹುದು. Because kitchen ಪಕ್ಕದಲ್ಲೇನೆ ಇರೋದ್ರಿಂದ ನೀವು ಅಲ್ಲಿ ಡೈನಿಂಗ್ ಏರಿಯಾ ಸೆಟಪ್ ಮಾಡ್ಕೊಂಡ್ರು ಕೂಡ ನಿಮಗೆ ಹತ್ರ ಆಗ್ತದೆ, ಹಾಗೆ ತುಂಬಾ ಹೆಲ್ಪ್ ಆಗ್ತದೆ. ಹಾಗೇನೆ ಈ ಮನೆಯಲ್ಲಿ ನಿಮಗೆ Solar facility ಕೂಡ ಅವೈಲೇಬಲ್ ಇರ್ತದೆ. ಎನಿವೇಸ್, ಈ ಮನೆಯನ್ನ ಕಂಪ್ಲೀಟ್ ಆಗಿ ನೋಡಿದ್ದಾಯ್ತು. ಹಾಗೆ ಈ ಮನೆಯ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಕೂಡ ತಿಳಿದುಕೊಂಡ್ವಿ. ಹಾಗಿದ್ಮೇಲೆ ಇಷ್ಟು ಸುಂದರವಾದಂತಹ ಒಂದು ಒಳ್ಳೆಯ ಪ್ರಾಪರ್ಟಿ ಇಲ್ಲಿ ಲೊಕೇಟ್ ಆಗಿದೆ ಅಂತ ನೋಡೋದಾದ್ರೆ, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಎನ್ ಎಚ್ ಇಂದ ಜಸ್ಟ್ ಟೂ ಕಿಲೋಮೀಟರ್ bykadi bramhavaraದಲ್ಲಿ ಈ ಪ್ರಾಪರ್ಟಿ ಇರ್ತದೆ. ಉಡುಪಿಯಿಂದ ಬರೋದಾದ್ರೆ ನೀವು ಜಸ್ಟ್ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಈ ಮನೆಗೆ ರೀಚ್ ಆಗಬಹುದು. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು ನಲವತ್ತೈದು ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದ್ರೂ ಈ ಒಂದು ಮನೆಯನ್ನ ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ರೆ broker ಹೊರತುಪಡಿಸಿ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.